ನಮಸ್ಕಾರ ಅಂಡ್ ಕೊಂಚಿವ. ಇವತ್ತು ನಾನು ನನ್ನ Bike mirror ಸ್ವಲ್ಪ ರಸ್ಟ್ ಹಿಡ್ದಿತ್ತು, ಅದನ್ನು ಇವತ್ತು ನಾನು ಕಳಚಿ ಈ ರಸ್ಟ್ ಇರೋದನ್ನೆಲ್ಲ ತೆಗ್ದು ಪೇಂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪೇಂಟ್ ಮಾಡಿ ಮತ್ತು ಫಸ್ಟು ಪೇಂಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಮಾಸ್ಕಿಂಗ್ ಮಾಡಬೇಕು, ಇದು ಎಲ್ಲ ಪೇಂಟ್ ಆಗುತ್ತೆ ಅಂತ ಮಾಸ್ಕಿಂಗ್ ಮಾಡಿ ನಾನು ಪೇಂಟ್ ಮಾಡ್ತೀನಿ. ಬನ್ನಿ ಮಾಸ್ಕಿಂಗ್ ಮಾಡೋಣ. ನೋಡಿ ಇಲ್ಲಿ ಮಾಸ್ಕಿಂಗು ಮಾಡಿದ್ದು ಮುಗೀತು. ನೆಕ್ಸ್ಟು ಇಲ್ಲಿ ರೆಸ್ಟ್ ಹಿಡ್ದಿರೋದನ್ನ ತೆಗಿಬೇಕು. ಇವಾಗ ಕ್ಲೀನಾಗಿ ಹಳೆ ಪೇಂಟ್ ತೆಗ್ದಿದ್ದೀನಿ. ಇದರಲ್ಲಿ ಇವಾಗ ವೋಲ್ಪ್ಸ್ ಅನ್ನೋದು ಪ್ರೀಮಿಯಂ ಸರ್ಫೇಸರ್ನ ಪೇಂಟ್ ಮಾಡೋಣ ಅಂತ. ಇದು ಬಂದ್ಬಿಟ್ಟು ರಸ್ಟ್ ಹಿಡಿಯಲ್ಲ, ಇದು ಫಸ್ಟು ಮೇಲೆ ಫಸ್ಟ್ ಸ್ಟಾರ್ಟಿಂಗು ಸ್ಪ್ರೇ ಮಾಡಿದ್ರೆ. Next black colour. ಕ್ಲೀನಾಗಿ ಪೇಂಟ್ ಮಾಡಿದ್ದಾಯಿತು. ಇವಾಗ ಬೈಕಿಗೆ ಫಿಟ್ ಮಾಡೋಣ ಬನ್ನಿ.